ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ಆದಿತ್ಯ ಶರ್ಮಾ ಅವರಿದ್ದಾರೆ. ಅವರು ಕೂಡ ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದಲ್ಲೇ ಸಾಕಷ್ಟು ದಿವಸದಿಂದ ಸಾಧನೆ ಮಾಡ್ತಾ ಇದ್ದಾರೆ. ಅವರು ಸಾಧನೆಯಿಂದ ಏನೆಲ್ಲ ಬೆನಿಫಿಟ್ ಪಡ್ಕೊಂಡ್ರು, ಅವರ ಅನಿಸಿಕೆಗಳೇನು ಅನ್ನೋದನ್ನ ಕೇಳೋಣ. ಆದಿತ್ಯ ಶರ್ಮಾ, ನಿಮ್ಗೆ ತುಂಬಾ ಹಾರ್ದಿಕವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಪರಿಚಯ ಮಾಡ್ಕೊಳ್ತೀರಾ? ನೀವು ಯಾವ ಊರಿನವರು, ಹೇಗೆಲ್ಲ ಸ್ವಲ್ಪ?
ನಮಸ್ಕಾರ. ಜೈ ಗುರುದೇವ್ ಗುರುಜಿ.
ಜೈ ಗುರುದೇವ್.
ನನ್ನ ಹೆಸರು ಆದಿತ್ಯ. ನಾನು ಮೈಸೂರಿನಲ್ಲಿದ್ದೇನೆ. ನಾನು ಒಂದು ಬೆಂಗಳೂರಲ್ಲಿ ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೇನೆ. ನನಗೆ ಸರ್ವಸಮೃದ್ಧಿ ಪರಿಚಯ ಆಗಿದ್ದು 2023 ಮೇ ತಿಂಗಳಲ್ಲಿ. ಫೇಸ್ಬುಕ್ ನಲ್ಲಿ ಹೀಗೆ ಸ್ಕ್ರಾಲ್ ಮಾಡ್ತಿದ್ದಾಗ ಒಂದು ಯೋಗ ನಿದ್ರಾ ಬಗ್ಗೆ ಆಡ್ ನೋಡಿದೆ. ಅದು ನನಗೆ ಏನೋ ಸ್ವಲ್ಪ ಆಸಕ್ತಿ ಹುಟ್ಟಿಸ್ತು, ಯೋಗ ನಿದ್ರೆ ಅಂತ ಏನೋ ಇದೆ ಅಂತ. ಅದು ಒಂದು ಕಾರಣ ಏನಂದ್ರೆ, ಆಕ್ಚುಲಿ ನನ್ಗೆ ಇದಕ್ಕೂ ಸರ್ವಸಮೃದ್ಧಿಗೆ ಸೇರಕ್ಕೂ ಮುಂಚೆ ಸ್ವಲ್ಪ ನಿದ್ರೆ ತುಂಬಾ ಪ್ರಾಬ್ಲಮ್ ಇತ್ತು. ಅಂದ್ರೆ ನಿದ್ರೆ ಮಾಡಿದ್ರು ಸಹ ಎಷ್ಟೊತ್ತು 8 ಗಂಟೆ 10 ಗಂಟೆ ನಿದ್ರೆ ಮಾಡಿದ್ರು ಸಹ ಬೆಳಿಗ್ಗೆ ಎದ್ದಾಗ ತುಂಬಾ ಆಲಸ್ಯ ಇರ್ತಿತ್ತು. ಆಫೀಸ್ ಕೆಲಸ ಮಾಡ್ಬೇಕಾದ್ರೆ ನನಗೆ ಸ್ವಲ್ಪ ಆಲಸ್ಯ, ಸೋಮಾರಿತನ ತುಂಬಾ ಬರ್ತಾ ಇತ್ತು. ಹಾಗಾಗಿ ನಾನು ಈಗ ಇದು ಯೋಗ ನಿದ್ರೆ ಮಾಡಿದ್ರೆ ಪರಿಹಾರ ಆಗ್ಬೋದೇನೋ ಅದನ್ನೆಲ್ಲ ನೋಡಿದೆ. ಸೊ ಹಾಗಾಗಿ ಅಲ್ಲಿಂದ ನನಗೆ ನಾನು ಲಿಂಕ್ ಕ್ಲಿಕ್ ಮಾಡಿದೆ. ಸೊ ಲಿಂಕ್ ಕ್ಲಿಕ್ ಮಾಡಿ ನಾನು ಮೊದಲು ಅದು ಫ್ರೀ ಕ್ಲಾಸಸ್ ಅಟೆಂಡ್ ಮಾಡಿದೆ. ಸೊ ಆ ಕ್ಲಾಸ್ ಅಟೆಂಡ್ ಮಾಡಿದ ಮೇಲೆ ನನ್ಗೇನೋ ಒಂದ್ ರೀತಿ ಖುಷಿ ಆಯ್ತು, ಇಲ್ಲಿ ಏನೋ ಸ್ವಲ್ಪ ಚೆನ್ನಾಗಿದೆ ಕಲ್ತ್ಕೊಳ್ಳುವಂತದ್ದು ಅಂತ. ಸೊ ಅಲ್ಲಿಂದ ನಾನು ಸರ್ವಸಮೃದ್ಧಿಗೆ ಜಾಯಿನ್ ಆಗಿದ್ದೆ.
ಓಕೆ, ಅವಾಗಿನಿಂದ ಇದ್ದೀರಿ. ಸೊ ನಿಮ್ಗೆ ಇಲ್ಲಿಗೆ ಬಂದ ಮೇಲೆ ಈಗ ನಿದ್ದೆ ಸಮಸ್ಯೆ ಎಲ್ಲ ಸ್ವಲ್ಪ ಚೆನ್ನಾಗ್ ಆಯ್ತಾ ಹೇಗೆ ಅಂತ? ನಿದ್ದೆ ಬರೋದಿಲ್ಲ, ನಿದ್ದೆ ಚೆನ್ನಾಗ್ ಬರ್ಬೋದು ಅಂತ ಸೇರ್ಕೊಂಡ್ರಿ ಅಂದ್ರೆ, ಹಾಗೆ ನಿಮ್ಗೆ ಇಲ್ಲಿ ಬಗ್ಗೆ ಹೇಳಿ ನಿಮ್ಗೆ, ಯಾಕೆಂದ್ರೆ ಆಲ್ಮೋಸ್ಟ್ 2.5 ವರ್ಷ ಆಯ್ತಾ?
1.5 ವರ್ಷ ಆಯ್ತು.
ಅಷ್ಟು ದಿವಸದಿಂದಲೂ ನೀವು ಸುಮಾರಾಗಿ ಆಕ್ಟಿವ್ ಆಗೇ ಇದ್ದೀರಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ರೆಗ್ಯುಲರ್ ಆನ್ಲೈನ್ ಕ್ಲಾಸ್ಗಳಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಿ. ಸೊ ಹಾಗಾಗಿ ನಿಮ್ಗೆ ಏನು ಚೇಂಜಸ್, ಏನ್ ಬೆನಿಫಿಟ್ ಇಲ್ಲಿ ಬಂದ್ಮೇಲೆ ಫೀಲ್ ಆಯ್ತು ಅಂತ ಹೇಳ್ಬೋದಾ?
ಹಾ, ಖಂಡಿತ ಗುರುಜಿ. ಸೊ ಮೊದಲನಾಗಿ ಏನಂದ್ರೆ, ನನಗೆ ಫಸ್ಟ್ ಟೈಮ್ ನಾನು ನಿಮ್ಮ ಫ್ರೀ ಕ್ಲಾಸಸ್ ಅಟೆಂಡ್ ಮಾಡಿದ ಮೇಲೆ ಏನೋ ಒಂದ್ ರೀತಿ ಆಸಕ್ತಿ ಹೆಚ್ಚಾಯ್ತು. ಮತ್ತೆ ಫಸ್ಟ್ ಯೋಗ ನಿದ್ರೆ ಮಾಡಿದಾಗ ಒಂಥರ ರಿಲ್ಯಾಕ್ಸ್ ಆಯ್ತು ನನಗೆ, ಒಂದ್ ರೀತಿ ಸಮಾಧಾನ ಆಗಕ್ ಶುರು ಆಯ್ತು. ಸೊ ಈಗ ನಾರ್ಮಲ್ ನಾವು 2-3 ಗಂಟೆ ನಿದ್ರೆ ಮಾಡಿ ಬರುವಂತ ರಿಲ್ಯಾಕ್ಸೇಷನ್ ಒಂದ್ 20 ನಿಮಿಷದ ಯೋಗ ನಿದ್ರೆಯಲ್ಲಿ ನನಗೆ ಸಿಗಕ್ ಶುರು ಆಯ್ತು. ಸೊ ಹಾಗಾಗಿ ಇದ್ರಲ್ಲಿ ಏನೋ ಒಂದ್ ರೀತಿ ಇದೇ ಕಲ್ತ್ಕೊಳ್ಳುವಂತದ್ದು ಮತ್ತೆ ಇದರಿಂದ ನನಗೆ ಬೆನಿಫಿಟ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನೆಕ್ಸ್ಟ್ ಪೇಯ್ಡ್ ಕೋರ್ಸ್ ನ ನಾನು ಸೇರ್ಕೊಂಡೆ. ಸೊ ಸೇರ್ಕೊಂಡ್ಮೇಲೆ ಆಕ್ಚುಲಿ ಏನಾಯ್ತಂದ್ರೆ, ನನ್ಗೆ ನಾನು ಆಫೀಸ್ ಬಿಸಿ ಶೆಡ್ಯೂಲ್ ಇಂದ ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡಕ್ ಆಗ್ತಿರ್ಲಿಲ್ಲ. ಆದ್ರೂ ಸಹ ರೆಕಾರ್ಡೆಡ್ ಕ್ಲಾಸ್ ಎಲ್ಲ ತುಂಬಾ ಕೇಳ್ತಾ ಇದ್ದೆ. ಸೊ ನನಗೆ ಒಂದು ನನ್ನಲ್ಲಿ ಪರಿಣಾಮ ಬೀರಿದ್ದು ಅಂತಂದ್ರೆ, ಕ್ಲಾಸ್ ಅನ್ನ ಕೇಳ ಆದ್ಮೇಲೆ ಏನೋ ಒಂದ್ ರೀತಿ ಖುಷಿ ಉತ್ಸಾಹ ಬರ್ತಾ ಇತ್ತು. ಒಂದು ವಿಚಾರಗಳು ತಿಳ್ಕೊಳ್ತಾ ಇದ್ದೆ. ಮತ್ತೆ ಆ ಯೋಗ ನಿದ್ರೆ ಎಲ್ಲ ಮಾಡಿದ ಮೇಲೆ ಏನೋ ಒಂದ್ ರೀತಿ ಉತ್ಸಾಹ ಜಾಸ್ತಿ ಆಗಕ್ ಶುರು ಆಯ್ತು. ಸೊ ಆಮೇಲೆ ಮಧ್ಯ ಮಧ್ಯ ಕ್ಲಾಸು, ಲೈವ್ ಕ್ಲಾಸು ಫುಲ್ ಅಟೆಂಡ್ ಮಾಡಿದೆ ನಾನು. ಸೊ ಹಾಗೆ ಒಂದ್ ತಿಂಗಳು ಸಹ ಕಂಟಿನ್ಯೂಸ್ ಆಗಿ ಕೋರ್ಸ್ ಅಟೆಂಡ್ ಮಾಡಿದೆ ನಾನು. ಸೊ ಮಾಡಿದಾಗೆ ನನ್ನ ತುಂಬಾ ಬದಲಾವಣೆ ಆಗಿದ್ದೇನೆಂದ್ರೆ ನಿದ್ರೆ ಚೆನ್ನಾಗ್ ಆಗಕ್ ಶುರು ಆಯ್ತು. ಸೊ ನನಗೆ ತುಂಬಾ ತುಂಬಾ ವರ್ಷಗಳಿಂದ ಇತ್ತು, 8-10 ವರ್ಷಗಳಿಂದಾನೇ ಇತ್ತು ನನಗೆ ಆ ನಿದ್ರೆ ಪ್ರಾಬ್ಲಮ್. ನಾನು ಚಿಕ್ಕ ಸ್ಕೂಲ್ ಕಾಲೇಜ್ ಹೋದಾಗ್ಲಿಂದ ಪ್ರಾಬ್ಲಮ್ ಇರ್ತಿತ್ತು. ಅಂದ್ರೆ ಸುಮ್ನೆ ನಿದ್ರೆ ಮಾಡ್ತೀವಿ ಅಷ್ಟೇ, ಬಟ್ ಆದ್ರೆ ಎದ್ದ ಮೇಲೆ ಆ ರಿಲ್ಯಾಕ್ಸೇಷನ್ ಇರ್ತಿರ್ಲಿಲ್ಲ. ಸೊ ಮಧ್ಯಾಹ್ನನೂ ನಿದ್ರೆ ಮಾಡ್ತಿದ್ದೆ, ರಾತ್ರಿನೂ ನಿದ್ರೆ ಮಾಡ್ತಿದ್ದೆ, ಎಷ್ಟ್ ನಿದ್ದೆ ಮಾಡಿದ್ರು ಆ ರಿಲ್ಯಾಕ್ಸೇಷನ್ ಇರ್ತಿರ್ಲಿಲ್ಲ. ಸೊ ಹಾಗಾಗಿ ನನಗೆ ಮೊದಲು ಬದಲಾವಣೆ ಅಂತ ಹೇಳಿದ್ರೆ ನನ್ನ ನಿದ್ರೆ ಚೆನ್ನಾಗ್ ಆಗಕ್ ಶುರು ಆಯ್ತು. ಸೊ ಒಂದ್ ರೀತಿ ಸಮಾಧಾನ, ಶಾಂತಿ ಸಮಾಧಾನ ಸಿಗಕ್ ಶುರು ಆಯ್ತು. ಮತ್ತೆ ಕ್ಲಾಸ್ ಅಟೆಂಡ್ ಮಾಡಿದ್ಮೇಲೆ ನನ್ಗೆ ತುಂಬಾ ಇಷ್ಟ ಆಗಿದೆ ಸಂಕಲ್ಪ ಶಕ್ತಿ ಕ್ಲಾಸ್ ತುಂಬಾನೇ ಪರಿಣಾಮ ಬೀರ್ತು. ಅಲ್ಲಿ ನಾವು ಮಾಡ್ತಿದ್ದಂತ ಸಂಕಲ್ಪ, ಬರವಣಿಗೆ ಮಾಡುವಂತದ್ದು ಸಂಕಲ್ಪ, ಅದು ನನ್ನಲ್ಲಿ ಇನ್ನೊಂದೇನಂದ್ರೆ ನೆಗೆಟಿವ್ ಆಲೋಚನೆ ತುಂಬಾ ಕಡಿಮೆ ಆಗಕ್ ಶುರು ಆಯ್ತು. ಹಾಗಾಗಿ ಏನೋ ಒಂದ್ ರೀತಿ ಭಯ, ಒಂದ್ ಏನಂದ್ರೆ ನಾನು ಆಕ್ಚುಲಿ ನಾನು ಅನುಭವಿಸಿದ್ದೇನೆಂದ್ರೆ ನಮ್ಮ ಆಫೀಸ್ ಕೆಲಸಗಳಲ್ಲಿ ಏನೋ ಒಂದ್ ರೀತಿ ಭವಿಷ್ಯದ ಯೋಚನೆ, ಮುಂದೆ ಏನಾಗುತ್ತೋ, ಏನ್ ಮಾಡ್ತೀವೋ, ಏನೋ ಎತ್ತ ಅಂತ ಆ ರೀತಿ ಸುಮ್ನೆ ಇಲ್ದ ಸಲದ ಭವಿಷ್ಯದ ಯೋಚನೆ ಮಾಡ್ತಾ ಹೆದರ್ಕೊಳ್ತಾ ಇದ್ದೆ. ಮತ್ತೆ ಒಂದು ಕೆಲಸ ಮಾಡ್ಬೇಕಾದ್ರೆ ಇನ್ನೊಂದೇನೇನೋ ಯೋಚನೆ ಮಾಡ್ತಾ ಇರುವಂತದ್ದು. ಸೊ ಹಾಗಾಗಿ ಏಕಾಗ್ರತೆನೇ ಇರ್ತಿರ್ಲಿಲ್ಲ. ಸೊ ನನ್ಗೆ ಈ ಕ್ಲಾಸ್ ಎಲ್ಲ ಅಟೆಂಡ್ ಮಾಡಿದ್ಮೇಲೆ ಅದೊಂದ್ ರೀತಿ ಚೆನ್ನಾಗಿ ಏಕಾಗ್ರತೆ ಬರಕ್ ಶುರುವಾಯ್ತು, ಒಂದ್ ರೀತಿ ಸಮಾಧಾನ ಆಗಕ್ ಶುರುವಾಯ್ತು. ಸೊ ಹಾಗಾಗಿ ಅದನ್ನ ಕಂಟಿನ್ಯೂ ಮಾಡಿದೆ. ಸೊ ಅದಾಗಿ ಒಂದು ತಿಂಗಳಾದ್ಮೇಲೆ AMC ಅಂತ ಕ್ಲಾಸ್ ಅಲ್ಲಿ ತಿಳಿತು, ಅಡ್ವಾನ್ಸ್ ಮೆಡಿಟೇಷನ್ ಕೋರ್ಸ್ ಇರುತ್ತೆ ಅಂತ. ಸೊ ನನಗೆ ಇದ್ರ ಖುಷಿ ಆಗಿದ್ರಿಂದ AMC ಇನ್ನೂ ಎಂದೇನೋ ಚೆನ್ನಾಗಿರ್ಬೋದು ಅಂತ ಒಂದ್ ರೀತಿ ಆಸಕ್ತಿ ಬಂತು. ಸೊ ಹಾಗಾಗಿ ಅದಾಗಿ ಒಂದು ಫಸ್ಟ್ ಟೈಮ್ ಅಟೆಂಡ್ ಮಾಡಕ್ ಆಗ್ಲಿಲ್ಲ, ಆದ್ರೆ ನೆಕ್ಸ್ಟ್ ಬ್ಯಾಚ್ AMC ನಲ್ಲಿ ನಾನು ಅಟೆಂಡ್ ಮಾಡಿದೆ. ಸೊ ಆ AMC ನನಗೆ ತುಂಬಾನೇ ಬದಲಾವಣೆ ತಂತು ನನ್ನ ಆಲೋಚನೆಯಲ್ಲಿರ್ಬೋದು, ನನಗೆ ಒಂಥರ ಏನೋ ಒಂದ್ ರೀತಿ AMC attend ಮಾಡಿದ್ಮೇಲೆ ಮನಸ್ಸು ತುಂಬಾನೇ ಸಮಾಧಾನ ಆಗಕ್ ಶುರು ಆಯ್ತು. ಆ ಯೋಚನೆನೇ ಒಂಥರ ತುಂಬಾ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂತದ್ದು, ಅಂದ್ರೆ ಯಾವ್ದಾದ್ರು ಸಣ್ಣ ಘಟನೆ ನಡೆದ್ರು ಪದೇ ಪದೇ ಅದನ್ನೇ ಯೋಚನೆ ಮಾಡ್ತಾ ಇರುವಂತದ್ದು, ಅದೆಲ್ಲ ತುಂಬಾ ಸಮಾಧಾನ ಆಯ್ತು. ಮತ್ತೆ ಈಗಿನ ಎಲ್ಲಾರ್ಗು ಇರುವಂತ ತೊಂದರೆ ಅಂದ್ರೆ ಮೊಬೈಲ್ ಗೀಳು, ಸುಮ್ನೆ ಸದಾ ಮೊಬೈಲ್, ಏನು ಇಲ್ಲ ಅಂತಂದ್ರು ಮೊಬೈಲ್ ನೋಡ್ತಾ ಕೂತ್ಕೊಳ್ಳುವಂತದ್ದು. ಸೊ ಆ 2-3 ದಿವಸ ಮೊಬೈಲ್ ಇಲ್ದೆ ಆ ರೀತಿ ಒಂದು ಒಳ್ಳೆ ಪರಿಸರದಲ್ಲಿ ಇದ್ದಾಗ ಇದ್ದು ಒಂದ್ ರೀತಿ ತುಂಬಾನೇ ಮನಸ್ಸಿಗೆ ಖುಷಿ ಅಂದ್ರೆ ಖುಷಿ ಆಗೋಯ್ತು ತುಂಬಾನೇ. AMC attend ಮಾಡಿದ್ ಬಂದ್ಮೇಲೂ ಸಹ ಒಂದ್ ರೀತಿ ಬೇರೆ ಎಲ್ಲಾ ರೀತಿ ಬದಲಾವಣೆ ಆಗಕ್ಕೂ ಶುರು ಆಯ್ತು. ಅಂದ್ರೆ ಕೆಲಸದಲ್ಲಿ ಸಮಾಧಾನ, ಎಷ್ಟೇ ಕೆಲಸದ ಒತ್ತಡ ಇದ್ರು ಸಮಾಧಾನದಿಂದ ಮಾಡ್ಕೊಂಡು ಹೋಗೋದು, ಆಗತ್ತೆ ಆಗತ್ತೆ ಚೆನ್ನಾಗಾಗತ್ತೆ, ಒಂದಾದ್ಮೇಲೆ ಒಂದು ಮಾಡ್ಕೊಂಡು ಹೋಗುವಂತದ್ದು.
ಹ್ಮ್. ಕರೆಕ್ಟ್. ಹ್ಮ್.
ಮತ್ತೆ ಮನೇಲಿ ನಿದ್ರೆ ಆಮೇಲೂ ಒಂದೊಂದ್ ಸ್ವಲ್ಪ ನಿದ್ರೆ ಬರ್ತಿರ್ಲಿಲ್ಲ. ಅವಾಗೆಲ್ಲ ಏನ್ ಮಾಡೋದು ಅಂದ್ರೆ ಈ ಆಡಿಯೋ ಯೋಗ ನಿದ್ರೆ ಆಡಿಯೋನ ಪ್ಲೇ ಮಾಡ್ಕೊಂಡು ಮಲ್ಕೊಂಡ್ ಬಿಡ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಒಂದು ಒಳ್ಳೆ ನಿದ್ರೆ ಬರಕ್ ಶುರು ಆಯ್ತು. ಸೊ ಹಾಗಾಗಿ ಅದೊಂದ್ ರೀತಿ ನನ್ನ ಮನಸ್ಸಲ್ಲಿ ಒಂಥರ ಸ್ವಲ್ಪ ಪಾಸಿಟಿವ್ ಬಿಹೇವಿಯರ್ ಚೇಂಜ್ ಆಗಕ್ ಶುರು ಆಯ್ತು.
ಹ್ಮ್. Very good.
ಹಾಗಾಗಿ ಇದ್ರೊಂದ್ ರೀತಿ ಇದು ಸ್ಟಾರ್ಟಿಂಗ್ ಇನಿಷಿಯಲ್ ಒಂದ್ 2-3 ತಿಂಗಳು ತುಂಬಾನೇ ಬದಲಾವಣೆ ಆಗೋಯ್ತು. ಸೊ ಹಾಗಾಗಿ ಅದು ಇಲ್ಲಿ ತನಕ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದೀನಿ.
ಹಾ ಹಾ. ನೈಸ್. ನೀವ್ ಹೇಳಿದ್ದು ಒಂದು ಇಂಪಾರ್ಟೆಂಟ್ ವೀಕ್ಷಕರ ದೃಷ್ಟಿಯಿಂದ ಏನಂದ್ರೆ, ತುಂಬಾ ನೆಗೆಟಿವ್ ಯೋಚನೆಗಳು ಬರ್ತಾ ಇತ್ತು, ನಿದ್ದೆ ಬಂದ್ರೂ ವಿಶ್ರಾಂತಿ ಬರ್ತಿರ್ಲಿಲ್ಲ ಅಂತ. ಇದನ್ನ ಬಹಳಷ್ಟು ಜನ ರಿಲೇಟ್ ಮಾಡಕ್ ಆಗತ್ತೆ ಆಕ್ಚುಲಿ. ಅಂದ್ರೆ ಬಹಳಷ್ಟು ಜನಕ್ಕೆ ಹೀಗೆ ಆಗ್ತಿರ್ಬಹುದು. ಮೇನ್ ರೀಸನ್ ಏನಂದ್ರೆ ಅದೆರಡು ಒಂದಕ್ಕೊಂದು ಕನೆಕ್ಟೆಡ್. ನಮ್ಮಲ್ಲಿ ಏನೋ ನೆಗೆಟಿವ್ ಥಾಟ್ಸ್, ಮತ್ತೆ ನೀವು ಹೇಳ್ದಂಗೆ ಯಾವಾಗ್ಲೂ ಏನೋ ಒಂದು ಯೋಚನೆ ನಡೀತಾನೇ ಇರೋದು, ಸುಮ್ನೆ ಅದ್ರ ಪಾಡಿಗೆ ಅದ್ ನಡೀತಾ ಇರುತ್ತೆ ಅನ್ಕಂಟ್ರೋಲ್ಡ್ ಆಗಿ ಆಯ್ತು. ಆ ತರ ಯೋಚನೆಗಳಿರೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗಕ್ ಆಗೋದೇ ಇಲ್ಲ. ಅದಕ್ಕೆ ನಿದ್ದೆ ಮಾಡಿದ್ರು ತುಂಬಾ ಜನ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನೋ ಒಂಥರ ನೆಗೆಟಿವ್ ಆಗಿದ್ದು ಫೀಲ್ ಮಾಡ್ತಿರ್ತಾರೆ, ಅಥವಾ ಆ ತರಹ ನೀವು ಹೇಳಿದಾಗೆ ನಿದ್ದೆಯಲ್ಲಿ ವಿಶ್ರಾಂತಿ ಅನುಭವನೇ ಆಗೋದಿಲ್ಲ. Very good, thank you. ಯಾಕೆಂದ್ರೆ ಆ ಶೇರಿಂಗ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು ನನಗೆ. ಯಾಕೆಂದ್ರೆ ತುಂಬಾ ಜನ ಇದನ್ನ ಅಡ್ವಾಂಟೇಜ್ ಆಗಿ ತಗೋಬಹುದು. ಯೋಗ ನಿದ್ರೆ ತುಂಬಾ ಸುಲಭವಾದಂತಹ ಟೆಕ್ನಿಕ್, ತುಂಬಾ ಕಷ್ಟಪಟ್ಟು ಕಲಿಬೇಕಾಗಿದ್ದೇನಿಲ್ಲ.
ಹೌದು.
ಹಾಗೇನೆ ಇನ್ನೂ ಏನೇನು ಚೇಂಜಸ್ ನಿಮ್ಮ ಕಡೆಯಿಂದ ಬಂತು, ನಿಮ್ಗೆ ಏನು ಫೀಲ್ ಆಯ್ತು ಮತ್ತೆ?
ಇನ್ನೊಂದು ಆರೋಗ್ಯದಲ್ಲಿ ನನಗೆ ಬದಲಾವಣೆ ಆಗಿದ್ದಂದ್ರೆ ನನಗೆ ಸ್ವಲ್ಪ ಅಜೀರ್ಣದ ಸಮಸ್ಯೆ ತುಂಬಾ ಇತ್ತು.
ಹ್ಮ್ ಹ್ಮ್.
ಕಾನ್ಸ್ಟಿಪೇಷನ್ ಇತ್ತು. ಅಂದ್ರೆ ತುಂಬಾ ಏನೇ ತಿಂದ್ರು ಜೀರ್ಣ ಆಗ್ತಾ ಇರ್ಲಿಲ್ಲ. ಮತ್ತೆ ಬಾಯಿ ಹುಣ್ಣು, ಬಾಡಿ ಹೀಟ್ ಆಗ್ತಾ ಇತ್ತು ತುಂಬಾ.
ಹ್ಮ್ ಹ್ಮ್ ಹ್ಮ್.
ಅದು ಕಡಿಮೆ ಆಗಕ್ ಶುರು ಆಯ್ತು ನನಗೆ. ಪ್ರಾಣಾಯಾಮ ಮಾಡಿದ್ಮೇಲೆ ಸ್ವಲ್ಪ ಕಡಿಮೆ ಆಗಕ್ ಶುರು ಆಯ್ತು.
ಓಹೋ.
ಸ್ವಲ್ಪ ಜೀರ್ಣಶಕ್ತಿ ಆಗುವಂತದ್ದು ಇರ್ಬೋದು, ಅದೆಲ್ಲ ರೆಗ್ಯುಲರ್ ಆಗಕ್ ಶುರು ಆಯ್ತು. ಸೊ ಅದು ಶರೀರಕ್ಕೆ ಒಂದ್ಸಲ ಆ ಜೀರ್ಣಶಕ್ತಿ ಮತ್ತೆ ಕಾನ್ಸ್ಟಿಪೇಷನ್ ಎಲ್ಲ ಕಡಿಮೆ ಆದ್ಮೇಲೆ ಒಂದ್ ಸ್ವಲ್ಪ ಹಗುರ ಆಗಕ್ ಶುರು ಆಯ್ತು.
ಹಾ ಹಾ.
ಸ್ವಲ್ಪ ಶರೀರ ಎಲ್ಲ ರೆಗ್ಯುಲರ್
ಹ್ಮ್.
ಆಗಿ ಶರೀರದ ನಾವು ಹೋಗ್ತಾ ಇರೋದ್ರಿಂದ, ಸೊ ಆಗ ಶರೀರದ ಒಂದ್ ರೀತಿ ಏನೋ ಒಂದ್ ರೀತಿ ಭಾರ ಕಡಿಮೆ ಆದಂಗ ಆಯ್ತು.
ಹೌದು. ಹ್ಮ್.
ಒಂದ್ ರೀತಿ ಶರೀರದ ನಂಗೆ ಒಂದ್ ದೊಡ್ಡ ಬದಲಾವಣೆ ಅದು ತುಂಬಾ ವರ್ಷದಿಂದ ಇತ್ತು ನನ್ಗೆ.
ಹಾ ಹ್ಮ್.
ಒಂಥರ ಏನೋ ಒಂದು ಅಜೀರ್ಣದ ಸಮಸ್ಯೆ ಇರ್ಬೋದು, ಆ ತರ ಬಾಯಿ ಹುಣ್ಣು ವಿಪರೀತ ಆಗ್ತಾ ಇತ್ತು, ಅದು ಕಡಿಮೆ ಆಗೋಯ್ತು ನನಗೆ.
ನೈಸ್.
ಈಗ ನನ್ಗೆ ಯಾವಾಗ ಬಂದಿದೆ ಅಂತಾನೆ ನೆನಪಿಲ್ಲ ಲಾಸ್ಟ್ ಬಾಯಿ ಹುಣ್ಣು. ಒಂದು 8-10 ತಿಂಗಳೇ ಆಗ್ಬಿಟ್ಟಿದೆ.
ಓಹೋ.
ಈಗ ಸೇರಿದ್ಮೇಲೆ ರೆಗ್ಯುಲರ್ ಆಗಿ ಪ್ರಾಣಾಯಾಮ ಮಾಡ್ತಿದ್ದಾದ್ಮೇಲೆ ಬಾಯಿ ಹುಣ್ಣೆ ಬಂದಿಲ್ಲ ನನ್ಗೆ.
ಕರೆಕ್ಟ್.
ಸೊ ಹಾಗಾಗಿ ಅದೊಂದು ನನಗೆ ಶಾರೀರಿಕವಾಗಿ ಒಳ್ಳೆ ಬದಲಾವಣೆ ಆಯ್ತು ನನ್ಗೆ.
ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಈಗ ಬಾಯಿ ಹುಣ್ಣು ಆಗೋದಿದೆಯಲ್ಲ, ಈಗ ತುಂಬಾ ಜನ ಬಾಯಿ ಹುಣ್ಣು ನಮ್ಗೆ ಏನೋ ಹೀಟ್ ಆಗಿದ್ರಿಂದ ಆಗತ್ತೆ ಅಂತ ಹೇಳ್ತಾರೆ. ಕರೆಕ್ಟ್, ಅದು ಹೀಟ್ ಆಗಿದ್ರಿಂದ ಬಾಯಿ ಹುಣ್ಣು ಆಗುತ್ತೆ. ಆದ್ರೆ ಹೀಟ್ ಆಗೋದಕ್ಕೆ ನಾವು ಬರೀ ಹೊರಗಡೆ ಏನೇನೋ ಕಾರಣಗಳನ್ನಷ್ಟೇ ಹುಡುಕೊಂತೀವಿ. ಏನ್ ಇದಿರ್ಬಹುದಾ, ಇದು ತಿಂದಿದ್ರಿಂದ ಇರಬಹುದಾ, ಅದರಿಂದ ಇರಬಹುದಾ ಅಂತ. ಆಕ್ಚುಲಿ ಹೀಟ್ ಆಗೋದಕ್ಕೆ ಮೈನ್ ರೀಸನ್ ನಮ್ಮ ಮನಸ್ಸಿನ ಒತ್ತಡ ಇರುತ್ತಲ್ಲ, ಮನಸ್ಸಿನ ಒತ್ತಡ ತುಂಬಾ ನೆಗೆಟಿವ್ ಎನರ್ಜಿಯನ್ನ ಒಳಗಡೆಗೆ ಜನರೇಟ್ ಮಾಡಿ ಹೀಟ್ ಆಗುತ್ತೆ. ಅದಕ್ಕೆ ತುಂಬಾ ಜನ ಏನ್ ಕಷ್ಟಪಟ್ರುನು ಅವ್ರು ಏನೆಲ್ಲ ಆಹಾರ ಬದಲಾವಣೆ ಅದೆಲ್ಲ ಮಾಡಿದ್ರು ಮೈಂಡ್ ಕಾಮ್ ಆಗೋವರೆಗೆ ಬಾಯಿ ಹುಣ್ಣಾಗೋದು, ಈ ತರದ್ ಹೀಟ್ ಆಗೋದು ಕಡಿಮೆ ಆಗೋದಿಲ್ಲ. Thank you.
ಸೊ ಇನ್ನೇನಾದ್ರು ಶೇರ್ ಮಾಡಕ್ಕೆ ಅಪೇಕ್ಷೆ ಪಟ್ರೆ ನೀವು ಹೇಳಿ.
ಖಂಡಿತ ಗುರುಜಿ. ನನಗೆ ಕ್ಲಾಸಿಗೆ ಸೇರಿ ಒಂದು 2-3 ತಿಂಗಳಾದ್ಮೇಲೆ ನಾ ಈ ಸಂಕಲ್ಪ ರೆಗ್ಯುಲರ್ ಆಗಿ ಬರವಣಿಗೆ ಮತ್ತೆ ಸಂಕಲ್ಪ ಮಾಡ್ತಿದ್ಮೇಲೆ ತುಂಬಾನೇ ಬದಲಾವಣೆ ಆಯ್ತು. ನನ್ಗೆ ಮೊದಲು ತುಂಬಾ ಅನುಮಾನ ಇತ್ತು. ಅಂದ್ರೆ ಅನುಮಾನ ಅಂತಂದ್ರೆ ಈ ಸಂಕಲ್ಪ ಎಲ್ಲ ಬರೆದ್ರೆ ಈಡೇರುತ್ತಾ ಆ ತರ ಎಲ್ಲ ಒಂದ್ ರೀತಿ ಇತ್ತು. ಆಮೇಲೆ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡಕ್ ಶುರು ಮಾಡಿದ್ಮೇಲೆ ಬೇರೆಯವ್ರದೆಲ್ಲ ಶೇರಿಂಗು ಎಲ್ಲ ಕೇಳಿದ್ಮೇಲೆ ಸೊ ಈ ರೀತಿ ಬದಲಾವಣೆ ಆಗುತ್ತೆ ಎಲ್ಲರ ಲೈಫಲ್ಲೂ ಅಂತ ನಮ್ಗೆ ಒಂದ್ ಭರವಸೆ ಬಂದ್ಮೇಲೆ ನನ್ ಜೀವನದಲ್ಲಿ ಆಕ್ಚುಲಿ ಬದಲಾವಣೆ ಆಗಕ್ ಶುರು ಆಯ್ತು. ಒಂದು 2-3 ವಿಚಾರ ಏನ್ ಹೇಳ್ಬೇಕು ಅಂತಂದ್ರೆ, ನಮ್ಮ ಮನೆ ಹತ್ರ ಒಂದ್ ಸಣ್ಣ ಎಕ್ಸಾಂಪಲ್ ಅಂದ್ರೆ, ನಮ್ಮ ಮನೆ ಹತ್ರ ಒಂದು ಬಾಡಿಗೆ ಮನೆ ಇತ್ತು. ಅವ್ರದ್ದು ತುಂಬಾನೇ ಕಿರಿಕಿರಿ, ಗಲಾಟೆ ಅಂದ್ರೆ ಗಲಾಟೆ. ಅವರನ್ನ ಈಚೆ ಚೇಂಜ್ ಮಾಡಕ್ಕೂ ಆಗೋದಿಲ್ಲ, ಯಾಕಂದ್ರೆ ಬೇರೆ ಮನೆಯವರು ಪಕ್ಕದಲ್ಲಿ ಬಾಡಿಗೆ ಕೊಟ್ಟಿದ್ರು. ನಾನು ಒಂದ್ ಸಂಕಲ್ಪ ಬರ್ದಿದ್ವಿ, ಈ ರೀತಿ ನಮ್ಮ ಮನೆಯಲ್ಲಿ ನಾವು ಖುಷಿಯಾಗಿ ಆರಾಮಾಗಿದ್ದೇವೆ, ನಮ್ಮ ಪಕ್ಕದ ಮನೆಯವರು ಸಹ ಶಾಂತವಾಗಿ ನೆಮ್ಮದಿಯಾಗಿ ಖುಷಿಯಾಗಿದ್ದಾರೆ ಅಂತ. ಆದ್ರೆ ಅಚಾನಕ್ ಏನಂದ್ರೆ ಅವರು 6 ವರ್ಷದಿಂದ ನಮ್ಮನೆ ಪಕ್ಕದಲ್ಲೇ ಇದ್ರು. ಅವರು ಚೇಂಜ್ ಮಾಡ್ತಾರೆ ಅಂತ ಅಂದಾಜಿಲ್ಲ. ಈ ರೀತಿ ಸಂಕಲ್ಪ ಬರ್ದು ಒಂದು 4 ತಿಂಗಳಾದ್ಮೇಲೆ ಇದಕ್ಕೆ ನಂಗೆ ಅವರು ನಮ್ಗೆ ಇಲ್ಲಿ ಆಗಲ್ಲ ಮನೆ ಅಂತ ಹೇಳಿ ಮನೆ ಖಾಲಿ ಮಾಡ್ಕೊಂಡು ಬೇರೆ ಮನೆಗೆ ಹೋಗ್ಬಿಟ್ರು.
ಓಹೋ, ವಂಡರ್ಫುಲ್.
ಸೊ ನನ್ಗೆ ತುಂಬಾ ಆಶ್ಚರ್ಯ ಆಯ್ತು, ಇದು ಇವ್ರೇನು ಮನೆನ ಖಾಲಿ ಮಾಡ್ತಿರ್ಲಿಲ್ಲ, ಅವ್ರು ಹೇಗೆ ಖಾಲಿ ಮಾಡ್ಬಿಟ್ರು ಅಂತ. ಸೊ ಹಾಗಾಗಿ ಈ ರೀತಿ ಇದೊಂದು ನಾವು ಸಂಕಲ್ಪ ಬರೆಯೋದು ಎಷ್ಟು ಕೆಲಸ ಮಾಡುತ್ತೆ, ಸಂಕಲ್ಪ ಓದೋದು, ಬರವಣಿಗೆ ಮಾಡೋದು ಅಂತ ತುಂಬಾ ಆಯ್ತು. ಆಮೇಲೆ ನಮ್ಮ ಮನೆ ಕಡೆ ಅಂದ್ರೆ ನನ್ನ ರಿಲೇಶನ್ಶಿಪ್ ಅಂದ್ರೆ ನಮ್ಮ ಅಕ್ಕನ ಮನೆಯವರು ಮತ್ತೆ ನಮ್ಮ ಮನೆಯವ್ರದ್ದು ಎಲ್ಲ ಸ್ವಲ್ಪ ಕಿರಿಕಿರಿ ಇತ್ತು ಸಂಬಂಧಗಳಲ್ಲಿ, ಮಾತಾಡೋದು ಇರ್ಬೋದು ಏನಿರ್ಬೋದು. ಅದಕ್ಕೂ ನಾವು ಸಂಕಲ್ಪ ಬರೆದಿದ್ವಿ, ನಾವು ಈ ರೀತಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ. ಈಗ ಇತ್ತೀಚೆಗೆ ಒಂದು 5-6 ತಿಂಗಳಿಂದ ಎಲ್ಲರೂ ತುಂಬಾ ಖುಷಿಯಾಗಿ ಇಲ್ಲಿ ಮನೆಗ್ ಬರ್ತಾರೆ, ಮಾತಾಡ್ತಾರೆ, ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿದ್ದಾರೆ. ಯಾರ ಮನಸ್ಸು ಬದಲಾವಣೆ ಆಯ್ತು ನನಗೆ ಗೊತ್ತಿಲ್ಲ, ಅಂದ್ರೆ ಅವ್ರಿಗೆ ರಿಯಲೈಸ್ ಆಯ್ತು ಅಥವಾ ನಮ್ಮನೆ ಕಡೆಯಿಂದ ಚೆನ್ನಾಗಿ ರೆಸ್ಪಾನ್ಸ್ ಬಂತೋ ಗೊತ್ತಿಲ್ಲ, ಬಟ್ ಇಬ್ರು ಇವಾಗ ಚೆನ್ನಾಗಿದ್ದೀವಿ. ಸೊ ಆ ರೀತಿ. ಮತ್ತೆ ನನಗೆ ಕೆಲಸದಲ್ಲೂ ಅಷ್ಟೇ, ಕೆಲಸ ನಾನು ಮೊದ್ಲು ಈಗ ಒಂದ್ 7-8 ವರ್ಷ ಆಗಿದೆ ನಂಗೆ ಎಕ್ಸ್ಪೀರಿಯನ್ಸ್. ಸೊ ಕೆಲಸದಲ್ಲಿ ಏನೋ ಒಂದ್ ರೀತಿ ಒತ್ತಡ ಫೀಲ್ ಮಾಡ್ತಾ ಇದ್ದೆ, ಅಂದ್ರೆ ಎಷ್ಟ್ ಕೆಲಸ ಮಾಡಿದ್ರು ಇನ್ನೂ ಏನೋ ಇದೆ, ಮತ್ತೆ ತುಂಬಾ ಕೆಲಸ ಪ್ರೊಕ್ರಾಸ್ಟಿನೇಷನ್ ಮಾಡ್ತಿದ್ದೆ, ಮುಂದೆ ಹೊಡೋದು, ಈಗ ಮಾಡೋ ಅಂತಂದ್ರೆ ಸಾಯಂಕಾಲ ಮಾಡೋದು, ನಾಳೆ ಮಾಡೋದು, ಅದು ಕೊನೆ ಎಂಡ್ ಮೂಮೆಂಟ್ ಅಲ್ಲಿ ಎಲ್ಲ ಸ್ಟ್ರೆಸ್ ಆಗಿ ತಲೆನೋವು ಬರ್ತಿತ್ತು. ಈಗ ಆಯಾ ದಿವ್ಸದ ಏನೇನ್ ಕೆಲಸ ಅಂತ ಮೊದ್ಲೇ ಡಿಸೈಡ್ ಮಾಡಿ ಆಯಾ ಸಮಯದಲ್ಲೇ ಮಾಡಿ ಮುಗಿಸ್ತಾ ಇದೀನಿ. ಸೊ ಅದು ಒಂದ್ ರೀತಿ ನನ್ಗೂ ಸಮಾಧಾನ ಆಗುತ್ತೆ, ಮತ್ತೆ ಯಾವ್ದು ಸ್ಟ್ರೆಸ್ ಇರೋದಿಲ್ಲ. ಸೊ ಈ ರೀತಿ ಸಂಕಲ್ಪ ಬರ್ಕೊಂಡಿದ್ದೆ ನಾನು, ಎಲ್ಲ ಆಫೀಸ್ ಕೆಲಸನೂ ಆಯಾ ಸಮಯದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಸಂಕಲ್ಪ ಬರ್ದಿದ್ದೆ. ಸೊ ಹಾಗಾಗಿ ಅದು ಈಡೇರಿದೆ. ಮತ್ತೆ ಇನ್ನೊಂದೇನಂದ್ರೆ ಇತ್ತೀಚೆಗೆ ನನ್ನ ಹೆಂಡತಿ ಸಹ ಸರ್ವಸಮೃದ್ಧಿ ಪರಿವಾರಕ್ಕೆ ಸೇರ್ಕೊಂಡ್ರು. ಅದಕ್ಕೆ ಮೇನ್ ಪರಿಣಾಮ ಏನಂದ್ರೆ, ನನ್ಗೆ 2 ವರ್ಷದ ಮಗು ಇದ್ದಾನೆ.
ಹ್ಮ್.
ಅವನ್ಗೆ ತುಂಬಾ ರಾತ್ರಿ ನಿದ್ರೆನೆ ಮಾಡ್ತಾ ಇರ್ಲಿಲ್ಲ.
ಹ್ಮ್.
ನಮ್ಗೆ ಒಂದು 6 ತಿಂಗಳು 8-10 ತಿಂಗಳಿಂದ ಅಂತೂ ರಾತ್ರಿ ನಿದ್ರೆನೆ ಇರ್ತಿರ್ಲಿಲ್ಲ. ಸೊ ಅವನು ಮತ್ತೆ ಊಟನೂ ಸರಿಗ್ ಮಾಡ್ತಿರ್ಲಿಲ್ಲ.
ಓಹೋ.
ಮತ್ತೆ ಡಾಕ್ಟರ್ ಕರ್ಕೊಂಡು ಹೋದಾಗ ಅವ್ನ್ಗೆ ಇದು ಐರನ್ ಎಲ್ಲ ಕಂಟೆಂಟ್ ಕಡಿಮೆ ಆಗ್ಬಿಟ್ಟಿದೆ, ಊಟ ಸರಿಗ್ ಮಾಡ್ತಾ ಇಲ್ಲ ಅಂತೆಲ್ಲ ಹೇಳಿದ್ರು.
ಹ್ಮ್.
ನಾವು ಆಸ್ಪತ್ರೆಯಲ್ಲಿ ಸೇರಿ ಮತ್ತೆ ಟಾನಿಕ್ ಅವ್ನು ಕುಡಿತಿರ್ಲಿಲ್ಲ, ಕಹಿ ಇರ್ತಿತ್ತು ಅಂತೆಲ್ಲ.
ಹ್ಮ್.
ಕೊನೆಗೆ ಸಂಕಲ್ಪ ಬರ್ದಿದ್ದೆ ನಾನು, ಅಂದ್ರೆ ರಾತ್ರಿ ತುಂಬಾ ಅಂದ್ರೆ ಸಂಪೂರ್ಣ ಇಡೀ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಮತ್ತೆ ಆಹಾರ ಎಲ್ಲ ತಿಂತಾನೆ ಅಂತ.
ಹ್ಮ್. ಹ್ಮ್. ಹ್ಮ್.
ಈಗ ಒಂದೂವರೆ ತಿಂಗಳಾಯ್ತು. ಈಗ ಏನ್ ಕೊಟ್ರು ತಿಂತಾನೆ, ದೋಸೆ ತಿಂತಾನೆ, ಏನ್ ತಿಂಡಿ ನಾವೇನ್ ತಿಂತೀವೋ ಆ ತಿಂಡಿ ತಿನ್ಸಿದ್ರೆ ತಿಂತಾ ಇದ್ದಾನೆ.
ಹಾ.
ಮೊದ್ಲು ಬರೀ ರಾಗಿ ಗಂಜಿ ಮಾತ್ರ ತಿಂತಾ ಇದ್ದ.
ಹ್ಮ್.
ಆಮೇಲೆ ರಾತ್ರಿ ಇಡೀ ಪೂರ್ತಿ ನಿದ್ರೆ ಮಾಡಕ್ ಶುರು ಮಾಡಿದಾನೆ.
ಓಕೆ.
ಮತ್ತೆ ಒಂದ್ ರೀತಿ ಯಾವಾಗ್ಲೂ ಲವಲವಿಕೆ ಆಗಿರ್ತಾನೆ, ಎದ್ದಾಗ ಗಲಾಟೆ ಮಾಡ್ತಿದ್ದ ಯಾವಾಗ್ಲೂ.
ಹ್ಮ್.
ಸೊ ಇದನ್ನೆಲ್ಲ ನೋಡಿದ್ಮೇಲೆ ನನ್ನ ಹೆಂಡತಿಗೂ ತುಂಬಾ ಇಷ್ಟ ಆಗೋಯ್ತು, ಆಶ್ಚರ್ಯ. ಸೊ ಇದರಿಂದ ಏನೋ ಬದಲಾವಣೆ ಆಗುತ್ತೆ ಅಂತ. ಸೊ ಅವರು ಸಹ ಮೊದ್ಲಿಂದ ಇದ್ ಬಗ್ಗೆ ಕಾಂಟ್ಯಾಕ್ಟ್ ಇದ್ರು ಸಹ ಅಷ್ಟಾಗಿ ಮನ್ಸ್ ಮಾಡಿರ್ಲಿಲ್ಲ.
ಹ್ಮ್. ಹ್ಮ್.
ಸೊ ಅವರು ಸಹ ಇತ್ತೀಚೆಗೆ ಈಗ ಒಂದ್ ತಿಂಗಳಿಂದ ಸರ್ವಸಮೃದ್ಧಿ ಪರಿವಾರಕ್ಕೆ ಸೇರ್ಕೊಂಡ್ರು.
ಹ್ಮ್.
ಅವರು ತುಂಬಾನೇ ಬದಲಾವಣೆ ಸಹ ಆಗಿದೆ ಅವರಿಗೂ.
ಹ್ಮ್.
ಸೊ ತುಂಬಾ ಮನಃಶಾಂತಿ ಸಿಗುವಂತದ್ದು, ಸದಾ ಇದ್ರೆ ಪ್ರಾಬ್ಲಮ್ ಪರಿಹಾರ ಆಗಿರೋದು, ಆ ರೀತಿ ಅವರು ಸಹ ತುಂಬಾ ಬೆನಿಫಿಟ್ ಪಡ್ಕೊಂಡಿದ್ದಾರೆ ಈ ಸಮೃದ್ಧಿ.
ಓಕೆ. ಹ್ಮ್. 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 Okay, thank you. So ವೀಕ್ಷಕರಿಗೆ ಇದೊಂದ್ ಸ್ವಲ್ಪ ಏನೋ ವಿಚಿತ್ರ ಅನ್ಸ್ಬೋದು, ನಾವು ಬರೆಯೋದಕ್ಕೂ ಅಲ್ಲಿ ಆಗೋದಕ್ಕೂ ಏನ್ ಸಂಬಂಧ ಅಂತ. ಸಣ್ಣ ಕ್ಲಾರಿಫಿಕೇಶನ್ ಅಂದ್ರೆ, ಇದು ಆಕ್ಚುಲಿ ಮೈಂಡ್ಗೆ ಅದರದ್ದೇ ಆಗಿದ್ದೊಂದು ಪವರ್ ಇರುತ್ತೆ. ಎಲ್ಲಾ ಸಾರಿ ನಾವು ಬರೆದ ತಕ್ಷಣ ಏನೋ ರಿಸಲ್ಟ್ ಬಂದ್ಬಿಡುತ್ತೆ ಅಂತಲ್ಲ, ಬಟ್ ಗ್ರಾಜುಯಲ್ ಆಗಿ ನಾವ್ ಅದನ್ನ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಒಳಗಡೆಯ ಸಬ್ ಕಾನ್ಸಿಯಸ್ ಮೈಂಡ್ ಅಂತ ಹೇಳ್ತೀವಿ, ಅದು ಚೇಂಜ್ ಆಗ್ತಿದ್ದಾಗೆ ಹೊರಗಡೆಗೆ ನಮ್ಮಿಂದ ಹೋಗುವಂತಹ ವೈಬ್ರೇಷನ್ಸ್ ಕೂಡ ಚೇಂಜ್ ಆಗಿ, ಇದನ್ನೇ ಲಾ ಆಫ್ ಅಟ್ರಾಕ್ಷನ್ ಅಂತ ಕರೆಯೋದು. ಹೊರಗಡೆನಲ್ಲಿ ತುಂಬಾ ಬದಲಾವಣೆ ಬರುತ್ತೆ. ಎಸ್ಪೆಷಲಿ ಮಕ್ಕಳ ವಿಷಯದಲ್ಲಿ, ಸಣ್ಣ ಮಕ್ಕಳಿಗೆ ನಮ್ಮ ಥಾಟ್ಸ್ ತುಂಬಾ ಬೇಗ ಪರಿಣಾಮ ಬೀರುತ್ತೆ. Thank you Aditya, because ಅದು ಬಹಳ ಜನಕ್ಕೆ ತುಂಬಾ ಇನ್ಸ್ಪೈರಿಂಗ್ ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಕೆಲವಷ್ಟು ವಿಷಯಗಳನ್ನ ನಾವು ಗೊತ್ತಿಲ್ಲದೆ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ. ಈಗ ಉದಾಹರಣೆಗೆ ಆಫೀಸಲ್ಲಿ ಒಂದು ಕೊಲೀಗ್ ಜೊತೆಗೆ ಏನೋ ಸಣ್ಣದೊಂದು ಏರುಪೇರು, ಸಣ್ಣದೊಂದು ಮನಸ್ತಾಪ ಇರುತ್ತೆ ಅಂತ ಇಟ್ಕೊಳ್ಳಿ. ನಾವು ಆ ಮನಸ್ತಾಪಕ್ಕೆ ಪಾಸಿಟಿವ್ ಆಗಿ ಸಂಕಲ್ಪ ಬರೆದ್ರೆ 4-8 ದಿವಸಕ್ಕೆ ಸರಿ ಹೋಗುತ್ತದು. ಅದ್ರ ಬದಲಿಗೆ ನಾವು ಗೊತ್ತಿಲ್ಲದೆ ಇದ್ರಿದಲ್ಲ, ನಾವು ಇನ್ನೂ ಇನ್ನೂ ದೊಡ್ಡದು ಮಾಡ್ಕೊಂತ ಹೋಗಿ ಆಮೇಲೆ ತುಂಬಾ ದೊಡ್ಡ ಜಗಳ ಆಗೋ ತರ ಆಗ್ಬಿಡುತ್ತೆ. ತುಂಬಾ ಸಾರಿ ಹೀಗಾಗತ್ತೆ. ನಮ್ಮ ಇನ್ನರ್ ಮೈಂಡ್ ನಮ್ಮ ಹೊರಗಡೆ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರ್ತಾ ಇರುತ್ತೆ.
ಹೌದು.
Thank you Aditya Sharma, ಯಾಕಂದ್ರೆ ಅದ್ ನೀವು ಶೇರ್ ಮಾಡಿದ್ದು ತುಂಬಾ ಇನ್ಸ್ಪೈರಿಂಗ್ ಅಂತ ಅನ್ನಿಸ್ತು ನನಗೆ.
ಹೌದು.
ಸೊ ನಿಮ್ಮ ಒಂದು ಸಾಧನೆ ಇದೆಯಲ್ಲ, ಇದು ಬಹಳಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಕೂಡ. ಯಾಕಂದ್ರೆ ಅಷ್ಟೊಂದು ದಿವಸದಿಂದ ನೀವು ಕಂಟಿನ್ಯೂಸ್ ಆಗಿ ಯೋಗ ನಿದ್ರಾಭ್ಯಾಸ ಮಾಡಿಕೊಂಡು ಬಂದಿದ್ದೀರಿ. ಇನ್ನು ಏನಾದ್ರು ನೀವು ವೀಕ್ಷಕರಿಗೆ ಸಜೆಷನ್ಸ್ ಕೊಡೋದಿದ್ರೆ ಹೇಳಿ ನಿಮ್ ಕಡೆಯಿಂದ. ಓಕೆ.
ಖಂಡಿತ ಗುರುಜಿ. ನನಗೇನು ಬದಲಾವಣೆ ನಾನು ಕಂಡ್ಕೊಂಡಿದ್ದು ಅಂದ್ರೆ, ನಾನು ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ತುಂಬಾ ಲಾಭ ಇದೆ ಅಂತ ಅನ್ನಿಸ್ತು ಗುರುಜಿ. ನಾನು ಇನಿಷಿಯಲ್ ಅಲ್ಲಿ ತುಂಬಾ ರೆಗ್ಯುಲರ್ ಆಗಿ ಅಟೆಂಡ್ ಮಾಡ್ತಿರ್ಲಿಲ್ಲ.
ಸ್ಟಾರ್ಟಿಂಗ್ ಸ್ವಲ್ಪ ಸೇರ್ಕೊಂಡೆ, ಆದ್ರೆ ಮತ್ತೆ ಮತ್ತೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಬಟ್ ಆದ್ರೆ ರೆಗ್ಯುಲರ್ ಆಗಿ ಏನೇ ಆಗ್ಲಿ, ನಮ್ಗೆ ಬದಲಾವಣೆ ಬಂತೋ ಇಲ್ವೋ, ಆದ್ರೂ ಸಹ ನಾವು ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ನಮ್ಮಲ್ಲಿ ಇವತ್ತೆಲ್ಲ ನಾಳೆ ಬದಲಾವಣೆ ಆಗೇ ಆಗುತ್ತೆ ಅಂತ ನನಗೆ ಅನ್ಸುತ್ತೆ ಗುರೂಜಿ.
Yes yes yes
ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ಬೇರೆಯವ್ರದ್ದು ಶೇರಿಂಗ್ ಸಹ ಕೇಳ್ತೀವಿ. ಮತ್ತೆ ನನ್ನ ಅನಿಸಿಕೆ ಏನಂದ್ರೆ, ಪ್ರತಿ ಕ್ಲಾಸಲ್ಲೂ ಏನಾದ್ರು ಒಂದು ಹೊಸದ್ ಇದ್ದೇ ಇರುತ್ತೆ. ನನ್ಗೆ ಅದೊಂದ್ ರೀತಿ ಖುಷಿ ಆಗ್ತಾ ಇರುತ್ತೆ ನಾವು ಪ್ರತಿ ಸಲ ಕ್ಲಾಸ್ ಕೇಳಿದಾಗ್ಲೂ. ಸೊ ನಮ್ಗೆ ಒಂದೇ ಸಲ ತಲೆಗೆ ಹೋಗೋದಿಲ್ಲ ಹೇಳಿದ್ದೆಲ್ಲವೂ.
Correct correct
ನಾವು ಒಂದ್ 20% 30% ತಲೆಯಲ್ಲಿ ಇಟ್ಕೋತೀವಿ, ಮತ್ತೆ ಅದು ಮರ್ತು ಹೋಗುತ್ತೆ. ಸೊ ಹಾಗಾಗಿ ಆ ಸಾಧನೆಗಳನ್ನೆಲ್ಲ ನಾವು ಪದೇ ಪದೇ ಕೇಳ್ತಿದ್ದಾಗ ನಮಗೂ ಒಂದ್ ರೀತಿ ಅಭ್ಯಾಸ ಆಗುತ್ತೆ.
yes
ನಾವು ಅದೇ ರೀತಿ ಜೀವನ ಅಂದ್ರೆ ಲೈಫ್ ಸ್ಟೈಲ್ ನಾವು ಅದೇ ರೀತಿ ಅಡ್ಜಸ್ಟ್ ಮಾಡ್ತೀವಿ.
correct
ಸೊ ಹಾಗಾಗಿ ನನ್ನ ಅನಿಸಿಕೆ ಅಂದ್ರೆ, ನಾನು ಯಾವಾಗ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡಕ್ ಶುರು ಮಾಡಿದೆ, ಸೊ ಆಗ ನಿಜವಾಗ್ಲೂ ನನ್ನಲ್ಲಿ ಬದಲಾವಣೆ ಬರಕ್ಕೆ ಶುರು ಆಯ್ತು ಅಂತ ನಾ ಹೇಳ್ತೀನಿ. ಸೊ ಹಾಗಾಗಿ ಯಾರಿಗೂ ಆಗ್ಲಿಲ್ಲ ಅಂತಂದ್ರು ರೆಕಾರ್ಡೆಡ್ ಕ್ಲಾಸ್ ಕೇಳ್ಬಹುದು. ಮತ್ತೆ ನನ್ನ ಹೆಂಡತಿ ಸಹ ಅದ್ರ ಬಗ್ಗೆ ಹೇಳಿದ್ರು. ಅಂದ್ರೆ ಏನಂದ್ರೆ ಅವ್ರಿಗೆ ಲೈವ್ ಕ್ಲಾಸ್ ಅಟೆಂಡ್ ಮಾಡಿದಾಗ ತುಂಬಾ ಎನರ್ಜಿ ಫೀಲ್ ಆಗ್ತಿತ್ತು ಅಂತ.
ಹೌದು.
ಅಂದ್ರೆ ಲೈವ್ ಕ್ಲಾಸ್ ಅಲ್ಲಿ ಏನೋ ಒಂದ್ ರೀತಿ ಸಾಮೂಹಿಕ ನೀವ್ ಹೇಳೋ ತರ ಎಲ್ಲರೂ ಒಟ್ಟಿಗೆ ಒಂದೇ ಸಮಯದಲ್ಲಿ ಸೇರೋದ್ರಿಂದ ಅವ್ರಿಗೆ ಏನೋ ಒಂದ್ ರೀತಿ ಒಂದು ಎನರ್ಜಿ ತುಂಬಾ ಫೀಲ್ ಆಗುತ್ತೆ, ಹೈ ಎನರ್ಜಿ ಇರುವಂತದ್ದು.
ಕರೆಕ್ಟ್. ಹೌದು ಹೌದು ಹೌದು.
ಸೊ ಹಾಗಾಗಿ ನಾನು ಆಕ್ಚುಲಿ ರೆಕಾರ್ಡೆಡ್ ಕ್ಲಾಸ್ ಕೇಳ್ತಾ ಇದ್ದೆ. ಸೊ ಹಾಗಾಗಿ ಆಗ್ಲಿಲ್ಲ ಅಂದ್ರೆ ರೆಕಾರ್ಡೆಡ್ ಕ್ಲಾಸ್ ಸಹ ಕೇಳಬಹುದು. ಆದ್ರೆ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡುವಂಥದ್ದು ಮತ್ತೆ ಈ ಕನೆಕ್ಷನ್ ಅಲ್ಲಿ ಇರಬೇಕು, ಅದೊಂದು ನನ್ನ ತುಂಬಾ ಹೆಲ್ಪ್ ಆಯ್ತು. ಆಮೇಲೆ ನಾನು ಅದೇ ಡೈಮಂಡ್ ಮೆಂಬರು ಆಗಿದ್ರಿಂದ ನನ್ಗೆ ನಾವು ಒಂದೆರಡು ದಿವಸ ಬಿಟ್ರು ಸಹ ನಮ್ಗೆ ಏನೋ ಒಂದು ತಲೆಯಲ್ಲಿ ಇರುತ್ತೆ, ನಾನು ಈ ಕ್ಲಾಸ್ ಇದೆ ನೆಕ್ಸ್ಟ್ ನಾಳೆ ದಿವಸ ಅಟೆಂಡ್ ಮಾಡ್ಬೇಕು ಅಂತ.
ಕರೆಕ್ಟ್. ಹೌದು.
ಸೊ ಆ ಕನೆಕ್ಷನ್ ಇರೋದ್ರಿಂದ ನಾವು ಮತ್ತೆ ಹಳೆ ದಾರಿಗೆ ಹೋಗೋದು ತಪ್ಪಾಗುತ್ತೆ. ಅಂದ್ರೆ ನಾವು ಈ ದಾರಿಲಿ ಒಂದ್ಸಲ ಬಂದ್ಮೇಲೆ ಮತ್ತೆ ಮತ್ತೆ ಕೆಳದಾರಿಗೆ ಹೋಗುವಂತದ್ದು ಆ ಸಮಯ ಪ್ರಮೇಯ ಬರೋದಿಲ್ಲ.
Correct correct. Thank you Aditya. ವೀಕ್ಷಕರೇ, ಇದು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರ ಅಂದ್ರೆ ಯೋಗ ನಿದ್ರಾ, ಪ್ರಾಣಾಯಾಮ ಇದನ್ನೆಲ್ಲ ನಿತ್ಯ ಅಭ್ಯಾಸ ಮಾಡ್ಕೊಳ್ತಾ ನಮ್ಮ ಬದುಕನ್ನು ಒಂದು ಉತ್ಕರ್ಷಕ್ಕೆ ತೆಗೆದುಕೊಂಡು ಹೋಗುವಂತಹ ಕಾರ್ಯಕ್ರಮ. ನೀವು ಕೂಡ ಇದರಲ್ಲಿ ಅವಶ್ಯವಾಗಿ ಭಾಗವಹಿಸಬಹುದು. ನಿಮ್ಗೆ ಇದೇನು ಅಂತ ನೋಡ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲಿಂದ ನನ್ನ ವಾಟ್ಸಪ್ಗೆ ನೀವು ಓಂ ಅಂತ ಮೆಸೇಜ್ ಮಾಡಿ, OUM ಅಂತ ಓಂ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ನೆಕ್ಸ್ಟ್ ಕಾರ್ಯಾಗಾರ ಯಾವಾಗಿರುತ್ತೆ ಅದರದ್ದೆಲ್ಲ ಡೀಟೇಲ್ಸ್ ಬರುತ್ತೆ. 3 ದಿವಸದ್ದು ಫ್ರೀ ಪ್ರೋಗ್ರಾಮ್ ಇರುತ್ತೆ, ಯೋಗ ನಿದ್ರಾಭ್ಯಾಸವನ್ನ ಹೇಗೆ ನಾವು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿ ಅಲ್ಲಿಂದ ನೀವು ಆರಂಭ ಮಾಡಬಹುದು. ನಿಮಗೂ ಕೂಡ ಪ್ರಾಯಶಃ ಮನಸ್ಸಿನಲ್ಲಿರುವಂತಹ ಏನೋ ದುಗುಡ, ಆತಂಕ ಅಥವಾ ಅನಾರೋಗ್ಯದ ಸಮಸ್ಯೆಗಳಿಗೆ ದೊಡ್ಡ ಪರಿಹಾರ ಕೂಡ ಆಗಬಹುದು ಅಂತ ನನ್ಗನ್ಸುತ್ತೆ. ಆಮೇಲೆ ಆದಿತ್ಯ ಅವ್ರು ಹೇಳಿದಾಗ ನೀವು ಆಲ್ರೆಡಿ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಸದಸ್ಯರಾಗಿದ್ರೆ ಅವಶ್ಯವಾಗಿ ನೀವು ಪ್ರತಿ ದಿವಸ ತರಗತಿ ಏನಿರುತ್ತೆ ಅದರಲ್ಲಿ ಅಟೆಂಡ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವಿದು ಕಲಿಯೋದ್ರಿಂದ ಪ್ರಯೋಜನ ಅಲ್ಲ, ಕಲ್ತಿದ್ದು ನಮ್ಮ ಒಳಗಡೆಗೆ ಎಷ್ಟು ಡೀಪ್ ರೂಟೆಡ್ ಆಗಿ ನಿಂತ್ಕೊಳ್ಳುತ್ತಲ್ಲ ಅದರಿಂದನೇ ಪ್ರಯೋಜನ ಆಗೋದು. ಅದಕ್ಕೆ ನೀವು ಪುನಃ ಪುನಃ ಬರ್ತಾ ಇರ್ಬೇಕು. ನೀವು ಆಲ್ರೆಡಿ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಸದಸ್ಯರಾದ್ರೆ ಡೆಫಿನೆಟ್ ಆಗಿ ಪ್ರತಿ ದಿವಸ ಅಟೆಂಡ್ ಆಗಿ ಸೊ thank you Aditya, ಇಷ್ಟೊತ್ತು ನಮ್ ಜೊತೆಗೆ ಇದ್ದಿದ್ದಕ್ಕೋಸ್ಕರ ತುಂಬಾ ಸಂತೋಷ ಆಯ್ತು. ನಿಮ್ಮ ಶೇರಿಂಗು ಬಹಳಷ್ಟು ಜನಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಧನ್ಯವಾದ, ಮತ್ತೆ ಭೇಟಿ ಆಗೋಣ.
ಜೈ ಗುರುದೇವ್ ಗುರುಜಿ.
ಜೈ ಗುರುದೇವ್.